ನಾವು ಎನ್ ಶ್ರೀಧರ್ ನಾಯಕ್, ಹೂವಿನ ಹಡಗಲಿ ಬಂಜಾರ ಸಮಾಜದ ಅಧ್ಯಕ್ಷರಾಗಿದ್ದೀವಿ. ಇವತ್ತಿಂದ ಏಳನೇ ತಾರೀಕಿಗೆ ಏಳನೇ ದಿವಸದಿಂದ ಇಲ್ಲಿ ಹೋರಾಟ ನಡೀತಾ ಇದೆ. ಒಳ ಮೀಸಲಾತಿಯ ವಿರುದ್ಧವಾಗಿ ಈ ಹೋರಾಟ ನಡೀತಾ ಇದೆ. ಆದರೆ ಸರ್ಕಾರ ಈ ಕಡೆ ಗಮನ ಹರಿಸದೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ. ಇದೇ ರೀತಿ ಹೋದ ಸರ್ಕಾರ, ಬಿಜೆಪಿ ಸರ್ಕಾರ ನಮ್ಮ ಸಮಾಜಕ್ಕೆ ಹಾಗೂ ಕೊಲಂಬ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಕ್ಕೆ ಅವರಿಗೆ ತಕ್ಕ ಪಾಠವನ್ನು ಕಲಿಸಿದ್ದೇವೆ. ಅದೇ ರೀತಿ ಈ ಸರ್ಕಾರ ಕೂಡ ಇದನ್ನೇ ಮುಂದುವರಿಸಿದ್ರೆ, ಆದರೆ ನಮ್ಮ ಮೀಸಲಾತಿಯಲ್ಲಿ ಜಾಸ್ತಿ ಮಾಡದೇ ಹೋದರೆ, ಇದೇ ಕಟು ಒಂದು ನಿರ್ಧಾರವನ್ನು ತಗೊಂಡ್ರೆ ನಾವು ಮುಂದಿನ ದಿನಮಾನದಲ್ಲಿ ಈ ಸರ್ಕಾರವನ್ನು ನಾವು ಪಾಠ ಕಲಿಸದೆ ಬಿಡೋದಿಲ್ಲ. ಈ ಒಂದು ಬಂಜಾರ ಸಮಾಜದ ಶಕ್ತಿ ಏನು ಅಂತ ನಾವು ತೋರ್ಸಕೊಂಡಿದ್ದೀವಿ. ಯಾಕಂದ್ರೆ ಏನಾದರೂ ಹೊಸ ಕಾನೂನು ಮಾಡಿದ್ರೆ ಅದನ್ನು ಸ್ಥಳೀಯವಾಗಿ ಒಂದು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಅದನ್ನ ಮೀಸಲಾತಿಯನ್ನು ಹಂಚಿಕೆ ಮಾಡಬೇಕಾಗಿತ್ತು. ಆದರೆ ನ್ಯಾಯಮೋದ ನ್ಯಾಯ ನ್ಯಾಯಮೂರ್ತಿಯಾದ ನಾಗಮೋಹನ್ ದಾಸ್ ಅವರ ವರದಿಯನ್ನ ಧಿಕ್ಕಾರ ಮಾಡಿ ಅವರು ಕೂಡ ವರದಿಯಲ್ಲಿ ಸರಿಯಾದ ಮಾಹಿತಿಯನ್ನು ಕೊಡದೆ ಹಾಗೂ ಈ ಸರ್ಕಾರವನ್ನು ಡೊಂಬರಾಟವನ್ನು ಮಾಡಿ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ. ಈ ಅನ್ಯಾಯ ಮಾಡಿರುವಂಥ ಸರ್ಕಾರಕ್ಕೆ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಮುನ್ನೂರು ಮೂರು ಸಾವಿರದ ಮುನ್ನೂರು ತಾಂಡದ ಎಲ್ಲ ದೈವಸ್ಥರು ಅವರಿಗೆ ಧಿಕ್ಕಾರವನ್ನು ಹಾಕ್ತಾ ಇದ್ದೀವಿ. ಇದೇ ರೀತಿ ಅವರು ಮುಂದುವರಿಸಿದೆ ಆದರೆ ಮುಂದಿನ ಚುನಾವಣೆಯಲ್ಲಿ ಈ ಕಾಂಗ್ರೆಸ್ ಪಕ್ಷವನ್ನು ತಳಮಟ್ಟದಲ್ಲಿ ನಾವು ತುಳಿದು ಹಾಕ್ತೀವಿ. ಆಮೇಲೆ ನಮ್ಮ ಶಕ್ತಿ ಏನಂತ ತೋರಿಸೋಕೆ ನಾವು ರೆಡಿ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಘೋಷಣೆ ಮಾಡ್ಕೊಂಡಿದ್ದೀವಿ. ಕರ್ನಾಟಕ ರಾಜ್ಯದ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಈ ಒಂದು ಕಾನೂನನ್ನು ಮಾರುವ ಮೂಲಕ ನಮ್ಮ ಹಿಂದಿನ ಸರ್ಕಾರ ಈ ನಾಲ್ಕು ಜಾತಿಯ ಮಾತ್ರ ನಾಲ್ಕೂವರೆ ಮೀಸಲಾತಿ ಪರ್ಸೆಂಟೇಜ್ ಕೊಟ್ಟಿದ್ರು. ಆದರೂ ಕೂಡ ನಾವು ಒಪ್ಪಿರಲಿಲ್ಲ. ಆದರೆ ಈ ನಾಲ್ಕು ಜಾತಿಯ ಜೊತೆಗೆ ಮತ್ತೆ ಐವತ್ತೊಂಬತ್ತು ಜಾತಿಗಳನ್ನು ಸೇರಿಸಿ ಐದು ಪರ್ಸೆಂಟ್ ಅನ್ನು ಕೊಡಲಾಗಿದೆ. ಅದಕ್ಕಾಗಿ ನಾವು ಇದನ್ನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ನಾವು ಇದನ್ನು ಯಾವ ಕಾರಣಕ್ಕೂ ಸ್ವೀಕಾರ ಮಾಡಲ್ಲ, ಇದನ್ನು ನಾವು ಧಿಕ್ಕಾರ ಮಾಡ್ತೀವಿ, ಇದನ್ನು ನಿಮಗೆ ಖಂಡಿಸ್ತೀವಿ. ನೀವು ಕಾನೂನಲ್ಲಿ ಇವತ್ತು ಅಧಿಕಾರ ಇರಬಹುದು, ಆದರೆ ನಾಳೆ ಇದೇ ಅಧಿಕಾರ ನಿಮ್ಮಲ್ಲಿ ಇರೋಲ್ಲ. ನೀವು ಹುಡ್ಕೊಂಡೋದ್ರೂ ಕೂಡ ಈ ಅಧಿಕಾರ ಸಿಗೋಲ್ಲ. ನಾವು ನಮ್ಮ ಒಂದು ಆಶೀರ್ವಾದದಿಂದ ನೀವು ಆ ಪದವಿಯಲ್ಲಿ ಕೂತ್ಕೊಂಡಿದ್ರಿ. ನಾವೇ ಸಿಟ್ಟು ಮಾಡಿಕೊಂಡು ನಾವು ನಿಮ್ಮನ್ನ ಧಿಕ್ಕಾರ ಮಾಡಿದ್ರೆ ನಿಮಗೆ ನಾಲ್ಕು ಜನ ಕೇಳೋರು ಕೂಡ ಇರೋದಿಲ್ಲ. ಆ ಪರಿಸ್ಥಿತಿ ನಿಮಗೆ ಬರ್ತೈತ ಅಂತ ಹೇಳ್ತಾ, ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ ಪಕ್ಕ ಪಕ್ಷ ಅಧಿಕಾರಕ್ಕೆ ಬರಬೇಕಂದ್ರೆ ನಮ್ಮ ಸಮಾಜಕ್ಕೆ ಅನ್ಯಾಯ ಇರೋದನ್ನ ಸರಿಪಡಿಸಿ ಕನಿಷ್ಠ ಏಳು ಪರ್ಸೆಂಟನ್ನು ಈ ನಾಲ್ಕು ಜಾತಿ ಜಾತಿಗೆ ಮಾತ್ರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಇಲ್ಲವಾದರೆ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟ ಹಾಗೂ ನಿಮ್ಮ ಪಕ್ಷಕ್ಕೆ ಪಾಠ ಕಲಿಸುವ ಕೆಲಸವನ್ನು ಮಾಡುತ್ತೇವೆ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.